ಜ್ಯೋತಿಷ್ಯದಲ್ಲಿ ಐದನೇ ಮನೆ ಪಂಚಮ ಭಾವ ಸಾಕಷ್ಟು ಪ್ರಮುಖವಾಗಿದ್ದು, ಇದನ್ನು ಪೂರ್ವ ಪುಣ್ಯಸ್ಥಾನ ಎಂದೂ ಕರೆಯುತ್ತಾರೆ. ಈ ಮನೆ ವ್ಯಕ್ತಿಯ ಬುದ್ಧಿವಂತಿಕೆ, ಮಕ್ಕಳಿಗೆ ಸಂಬಂಧಿಸಿದ ವಿಚಾರಗಳು, ಸೃಜನಶೀಲತೆ, ಪ್ರೇಮ ಮತ್ತು ರೋಮಾಂಚನ, ವಿದ್ಯಾಭ್ಯಾಸ, ಮನರಂಜನೆ ಮತ್ತು ಮನಸ್ಸಿನ ಆಸಕ್ತಿಗಳು, ಹೀಗೆ ಹಲವಾರು ಅಂಶಗಳನ್ನು ನಿಯಂತ್ರಿಸುತ್ತದೆ. ಐದನೇ ಮನೆ ಮಕ್ಕಳಿಗೆ ಸಂಬಂಧಿಸಿದ ವಿಚಾರಗಳನ್ನು ಸೂಚಿಸುತ್ತದೆ. ಇದು ಪತಿಯ ಪತ್ನಿಯ ಮಕ್ಕಳಾದಾಗ ಅಥವಾ ಗರ್ಭಧಾರಣೆಯ ಸೂಚನೆ ನೀಡುತ್ತದೆ. ಈ ಮನೆ ವ್ಯಕ್ತಿಯ ಬುದ್ಧಿಮತ್ತೆ, ಸೃಜನಶೀಲತೆ, ವಿದ್ಯಾಭ್ಯಾಸ, ಸರಿಯಾಗಿ ಕಲಿಯುವ ಸಾಮರ್ಥ್ಯ ಮತ್ತು ಜ್ಞಾನಾರ್ಜನೆಗೆ ಸಂಬಂಧಿಸುತ್ತದೆ. ಜುಪಿಟರ್ ಗುರು ಈ ಮನೆಯ ಸ್ವಾಭಾವಿಕ ಕಾರಕನಾಗಿದ್ದು, ಜ್ಞಾನ ಮತ್ತು ವಿವೇಕವನ್ನು ಪ್ರತಿನಿಧಿಸುತ್ತದೆ. ಪ್ರೇಮ, ಸನ್ಮಾರ್ಗದಲ್ಲದ ಸಂಬಂಧಗಳು, ಮನರಂಜನೆ, ಹವ್ಯಾಸಗಳು ಮತ್ತು ರೋಮಾಂಚನ ಸಂಬಂಧಿತ ವಿಷಯಗಳು ಐದನೇ ಮನೆಗೆ ಸಂಬಂಧಿತವು. ಸಂಗೀತ, ನೃತ್ಯ, ಅಗತ್ಯವಿದ್ದರೆ ಮ್ಯಾಜಿಕ್, ಚಿತ್ರಕಲೆ ಮತ್ತು ಇತರ ಸೃಜನಾತ್ಮಕ ಕೌಶಲ್ಯಗಳು ಮತ್ತು ಆಸಕ್ತಿಗಳು ಈ ಮನೆಯಿಂದ ಪ್ರಭಾವಿತವಾಗುತ್ತವೆ. ಈ ಮನೆಯ ಅಶುಭ ಗ್ರಹಗಳು ಇರುವುದರಿಂದ ಜೀವನದಲ್ಲಿ ನಷ್ಟಗಳು, ವಿಶೇಷವಾಗಿ ಸ್ಪರ್ಧೆಗಳು ಅಥವಾ ಹೂಡಿಕೆಗಳಲ್ಲಿ ನಷ್ಟ ಹಾಗೂ ಬಿಕ್ಕಟ್ಟುಗಳಾಗಬಹುದು. ಆದರೆ ಖುಷಿಯ ಸಂಗತಿಗಳು, ಗೌರವ ಹಾಗೂ ಅದೃಷ್ಟ ಸಹ ಹೀಗೆ ಕಣ್ಮೆಚ್ಚುವಂತ ಕಲವು ಪಡೆಯಬಹುದು. ಜ್ಯೋತಿಷ್ಯದಲ್ಲಿ ಐದನೇ ಮನೆಯನ್ನು ನೂಕುಸೂಗ್ ಹಾಗೂ ವಿವಿಧ ರೀತಿಯ ಊಹಾಪೋಹ, ಜೂಜಾಟ, ಪ್ಯಾಸ, ಲಾಟರಿ, ಬೇಟಿಂಗ್ ಮುಂತಾದ ಆಟಗಳಿಗೆ ಸಂಬಂಧಿಸಿದ ಗೃಹವನ್ನಾಗಿ ಪರಿಗಣಿಸಲಾಗುತ್ತದೆ. ಗುರು ಬುದ್ಧಿವಂತಿಕೆಯನ್ನು ಮತ್ತು ಜ್ಞಾನವನ್ನು ಹೆಚ್ಚಿಸುತ್ತದೆ. ಮಗುವಿನ ಆರೋಗ್ಯ ಉತ್ತಮವಾಗಿರುತ್ತದೆ. ಶುಭಕಾರಕ. ಸೂರ್ಯ ನಾಯಕತ್ವ ಗುಣ, ಸೃಜನಶೀಲತೆಯಲ್ಲಿ ತೀವ್ರ ಆಸಕ್ತಿ, ಮಕ್ಕಳಿಗೆ ಒಳ್ಳೆಯ ಆರೋಗ್ಯ, ಅಹಂಕಾರ ಹೆಚ್ಚಾಗಬಹುದು. ಚಂದ್ರ ಭಾವನೆ ವಿವರ, ಸೃಜನಶೀಲತೆ, ಮಕ್ಕಳು ಮತ್ತು ಮನರಂಜನೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಉತ್ತಮ ಪ್ರಭಾವ. ಬುಧ ತೇವ ವಿಚಾರ, ಬರವಣಿಗೆ ಹಾಗೂ ಕಲಿಕೆಯಲ್ಲಿ ಯಶಸ್ಸು, ಬುದ್ಧಿಪರತೆಯ ಏರಿಕೆ. ಶುಕ್ರ ಕಲಾತ್ಮಕ ಪ್ರತಿಭೆ, ಮನರಂಜನೆ ಮತ್ತು ಪ್ರೇಮ ಸಂಬಂಧಗಳು ಸುದೃಢ. ಮಂಗಳ ಉತ್ಸಾಹ ಮತ್ತು ಶಕ್ತಿಶಾಲಿ ಹಾಡಿಕೊಳ್ಳುವ ಶಕ್ತಿ, ಕೆಲವೊಮ್ಮೆ ತನ್ನ ಧೈರ್ಯದಿಂದ ಹೋರಾಟ. ಶನಿ ಸಂಯಮ, ಧೈರ್ಯ, ಕೆಲವೇಳು ವಿಳಂಬಗಳು ಮತ್ತು ಸಂಕಷ್ಟಗಳು, ಆದರೆ ಶರಣಾಗತಿಯ ಇಚ್ಛಾಶಕ್ತಿ. ರಾಹು ಹಾಗೂ ಕೇತು ಅಪರಿಚಿತ ಘಟನೆಗಳು, ಕೆಲವೊಮ್ಮೆ ಅಸ್ಥಿರತೆ ಹಾಗೂ ಕಲ್ಪನೆಗಳ ಮೇಲೆ ಪ್ರಭಾವ. ಹೊಟ್ಟೆ, ಲಿವರ್, ಪಿತ್ತಾಶಯ, ಡಯಾಫ್ರಾಗ್ಮ್, ಮೆದುಳೆ, ಹೊಟ್ಟೆಯ ಭಾಗಗಳ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಈ ಮನೆಯ ಸ್ಥಿತಿಯಿಂದ ಮಾಡುವುದಕ್ಕೆ ಸಾಧ್ಯ. ಐದನೇ ಮನೆ ವೈದಿಕ ಜ್ಯೋತಿಷ್ಯದಲ್ಲಿ ನಮ್ಮ ಬುದ್ಧಿವಂತಿಕೆ, ಮಕ್ಕಳೊಂದಿಗೆ ಸಂಬಂಧಗಳು, ಪ್ರೇಮ, ಸೃಜನಶೀಲತೆ, ಮನರಂಜನೆ ಮತ್ತು ಪಾರಂಪರಿಕ ಧರ್ಮ, ಪೂರ್ವಜ ಪುಣ್ಯದ ಪ್ರತಿಫಲಗಳನ್ನು ಸೂಚಿಸುವ ಬಹುಮುಖ ಸ್ವರೂಪ. ಇದು ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ಬುದ್ಧಿ ಮತ್ತು ಜೀವನದ ಆನಂದವನ್ನು ರೂಪಿಸುವ ಗೃಹವಾಗಿದೆ. ನೀವು ಈ ಕುರಿತಾಗಿ ಇನ್ನಷ್ಟು ವಿವರಗಳು ಅಥವಾ ಗ್ರಹಸ್ಥಿತಿಗಳ ಪ್ರಭಾವವನ್ನು ತಿಳಿಯಲು ಬಯಸಿದರೆ ಹೇಳಿ.